Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಸೊ ನಮ್ಮೂರಲ್ಲಿ ವಾರ ಅಂತ ಮಾಡಿದರು ಫ್ರೆಂಡ್ಸ್. ಹಾಗಾಗಿ ಬೆಳಗ್ಗೆ ಸ್ನಾನ ಅದು ಮಾಡಿ ದೇವಸ್ಥಾನಕ್ಕೆ ಹೊಂಟಿದ್ವಿ ಫ್ರೆಂಡ್ಸ್. ಇದು ಮಹಾಲಿಂಗಪುರ ಒಳಗೆ ಫೇಮಸ್ ದೇವರ ಮಹಾಲಿಂಗೇಶ್ವರ ಅಂತ. ಬನ್ನಿ, ನಾನು ಗುಡಿಯದು ಎಲ್ಲ ತೋರಿಸ್ತೀನಿ, ನೋಡ್ಕೊಂಡು ಬರೋಣ. ಇವಾಗ ಹೊಂಟೇವಿ ನಾನು, ನಮ್ಮ ಮನೆಯವರು ಮತ್ತು ನನ್ನ ಎರಡು ಮಕ್ಕಳು. ಆಮೇಲೆ ಇದ್ದರೆ ನಮ್ಮ ಮನೆಯವರ ಅಕ್ಕನ ಮಗಳು ಒಬ್ಬಳು ನಮ್ಮ ಜೋಡಿ ಬರಾಕತ್ತಾಳ. ಸೊ ನೋಡಿ, ಇದೆಲ್ಲ ಇವಾಗೆಲ್ಲ ಎಣ್ಣೆ ಪ್ಲಾಟ್ ಆಗೈತಿ ಫ್ರೆಂಡ್ಸ್. ಇವೆಲ್ಲ ಪ್ಲಾಟ್ ಬಿದ್ದಾವೆ ಫ್ರೆಂಡ್ಸ್. ಹಾಗೇನೆ ನಾನು ಸಾರಿನ ವೇರ್ ಮಾಡಿದ್ನೆ. ಊರಿಗದು ಹೋದೆ ಅಂದ್ರೆ ಸಾರಿನ ಹಾಕಿರ್ತೀನಿ ಫ್ರೆಂಡ್ಸ, ಇಲ್ಲಾಂದ್ರೆ ಡ್ರೆಸ್ನ ವೇರ್ ಮಾಡಿರ್ತೀನಿ. ಇತ್ತೀಚೆಗೆ ನನಗೆ ಸೀರೆ ಅಷ್ಟೊಂದು ಇಷ್ಟ ಆಗಕತ್ತಿಲ್ಲ ಫ್ರೆಂಡ್ಸ. ಯಾಕಂತಂದ್ರೆ ನಾನು ಭಾಳ ಅಂದ್ರೆ ಭಾಳ ವೀಕ್ ಆಗೀನಿ. ಸೊ ಹಾಗಾಗಿ ಅಷ್ಟೊಂದು ನೀಟ್ ಕೊಡೋಂಗಿಲ್ಲ ಅಂತ ನಾನು ಸ್ಯಾರಿನ ವೇರ್ ಮಾಡೋಂಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಮಹಾಲಿಂಗೇಶ್ವರ ಗುಡಿ. ಮಹಾಲಿಂಗಪುರ ಒಳಗೆ ಫೇಮಸ್ ದೇವರತ್ತಂದ್ರೇ ಮಹಾಲಿಂಗೇಶ್ವರ ಗುಡಿ ಅಂತ ಬರುತ್ತೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ದೊಡ್ಡ ತೊಲ್ಬಾಗ್ಲೈತಿ, ಸ್ಟೆಪ್ಸ್ ಅದಾವು. ಮಸ್ತ್ ಅಂದ್ರೆ ಮಸ್ತ್ ಐತಿ ಗುಡಿ ಇದು. ಜಾತ್ರೆನೂ ಕೂಡ ಅಗದಿ ವಿಜೃಂಭಣೆಯಿಂದ ಮಾಡ್ತಾರೆ. ಜಾತ್ರೆ ಕೂಡ ಭಾರಿ ಅಂದ್ರೆ ಭಾರಿ ಮಾಡ್ತಾರೆ ಫ್ರೆಂಡ್ಸ್. ಇನ್ನೊಂದು 2 ತಿಂಗಳೇನೋ ಐತಿ ಜಾತ್ರೆ. ಸೊ ನೋಡ್ತಾ ಇರ್ಬೋದು, ಬಂದ್ವಿ. ನಮ್ಮ ಹೆಣ್ಮಗಳ ಮಗಳ ಕೈಯೊಳಗೆ ಕೊಟ್ಟಿದ್ವಿ ವಿಡಿಯೋ ಮಾಡಂತ. ಪಾಪಕ್ಕಿಗೆ ಎಷ್ಟು ಆಗುತ್ತೆ ಅಷ್ಟು ವಿಡಿಯೋನ ಮಾಡ್ಯಾಳ. ಸಣ್ಣವಳು ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಲಿಂಗ ಐತಿ ಫ್ರೆಂಡ್ಸ್. ಇಲ್ಲಿ ನಿಂತು ನಾವು ನೋಡಿದ್ವಿ ಅಂದ್ರೆ ಮುಂದೆ ಮಹಾಲಿಂಗೇಶ್ವರ ದೇವರು ಕಾಣಿಸ್ತಾರೆ. ಇಲ್ಲಿ ನಮಸ್ಕಾರ ಮಾಡಿ ನಾವು ಈ ಅದು ಇದೇ ಆ ಹುಡುಗಿ ನಮ್ಮ ನಾದಿನಿ ಮಗಳು ಅಂತಂದೆ ಅಲ್ಲ ಫ್ರೆಂಡ್ಸ, ಈಕಿನಿ. ಆಕೆ ಸ್ವಲ್ಪ ವಿಡಿಯೋ ಮಾಡೋಕೆ ಶೇಕ್ ಮಾಡ್ಯಾಳ ಫೋನ್ನ. ನೋಡ್ತಾ ಇರ್ಬೋದು, ಇಲ್ಲಿ ಗುಡಿ ಮಾತ್ರ ಭಾಳ ಅಂದ್ರೆ ಭಾಳ ದೊಡ್ಡದೈತಿ ಫ್ರೆಂಡ್ಸ್. ಇವಾಗ ನಾವು ಕೂಡ ನಮಸ್ಕಾರ ಮಾಡಿ ಇಲ್ಲಿ ನಾವು ಕೂಡ ಫ್ರೆಂಡ್ಸ್ ಅಲ್ಲಿ ಶಿವನ ಆಶೀರ್ವಾದ ತಗೊಂಡು ಮುಂದೆ ಬಂದ್ವಿ. ಮಹಾಲಿಂಗೇಶ್ವರನ ಆಶೀರ್ವಾದ ತೊಗೋಬೇಕಂತ ಸ್ವಲ್ಪ ಗದ್ದಲಿತ್ತು ಫ್ರೆಂಡ್ಸ್, ಯಾಕಂದ್ರೆ ವಾರ ಮಾಡಿದ್ರಲ್ಲ ಆ ಊರೊಳಗೆ. ಸೊ ಹಂಗಾಗಿ ಎಲ್ಲರೂ ಬಂದು ಆಶೀರ್ವಾದ ತೊಗೊಂಡು ಸ್ವಲ್ಪ ಇವತ್ತು ಗದ್ದಲ ಇತ್ತು, ಒಂಥರ ಹಬ್ಬದ ಟೈಪ್ ಇತ್ತು ಅಲ್ಲಿ. ಸೊ ಹಾಗಾಗಿ ಸ್ವಲ್ಪ ರಶ್ ಇತ್ತು. ನಾವು ಒಂದು ಸ್ವಲ್ಪ ವೇಟ್ನ ಮಾಡಿ, ಅಲ್ಲೇನೋ ಕಾಯಿ ಅದು ಒಡೆಯಂಗಿಲ್ಲ ಅಂತ ಫ್ರೆಂಡ್ಸ್, ಅಂದ್ರೆ ವಾರ ಅದು ಮಾಡಿದ್ರೆ. ಸೊ ಹಂಗಾಗಿ ನಮ್ಮ ಮನೆಯೊಳಗೆ ಕರ್ಪೂರನ ಹಾಕಿ ಬರ್ರಿ ಅಂತ ಹೇಳಿದರು. ಕರ್ಪೂರನ ಹಾಕಿ ಆಶೀರ್ವಾದ ತೊಗೊಂಡ್ವಿ. ಇಲ್ಲ ಮನೆಯವರು ಕರ್ಪೂರನ ಹಾಕಿದ್ರು ನೋಡಿ ಫ್ರೆಂಡ್ಸ್. ಹಾಗೆ ನಾವು ಕೂಡ ಆಶೀರ್ವಾದ ತೊಗೊಂಡ್ವಿ. ಅಥರ್ವ, ನಾನು, ಅವ್ರ ಪಪ್ಪ, ಅವರು ಮತ್ತು ಆ ಹುಡುಗಿ ಎಲ್ಲರೂ ತೊಗೊಂಡು ಸ್ವಲ್ಪ ಗದ್ದಲ ಇತ್ತು. ಒಂದು 2 ನಿಮಿಷ ವೇಟ್ ಮಾಡಿ ಆಮೇಲೆ ನಾವು ದೇವರಿಗೆ ನಿಂತು ಆಶೀರ್ವಾದ ತೊಗೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ಅವಳಿಗೆ ಕ್ಯಾಮ್ರಾನ ಹಿಂಗೆ ಅಳಗ್ಯಾಡ್ಸ್ಯಾಳ ಫ್ರೆಂಡ್ಸ್. ಸೊ ಹಾಗಾಗಿ ಅದು ಆ ಥರ ವಿಡಿಯೋನ ಕ್ಯಾಪ್ಚರ್ ಆಗೈತಿ. ಪಾಪ ಸಣ್ಣೋಳದ, ಏನು ಗೊತ್ತಾಗಿಲ್ಲ. ಆಕಿನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿ ಕೊಟ್ಟಾಳ. ನಾನೇ ಮಾಡ್ಕೋಬೇಕಂದ್ರೆ ಆ ಥರ ಯಾರ ಕಡೆ ಹೋಗಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಆಕಿನ ಕೈಯಾಗ ಕೊಟ್ಟಿದ್ದೆ ನಾನು. ಇದನ್ನ ವಿಡಿಯೋನ ಏನು ಕಟ್ ಗಿಟ್ ಏನು ಮಾಡಿಲ್ಲ, ಡೈರೆಕ್ಟ್ ಹಂಗೆ ಹಾಕೀನಿ. ದಯವಿಟ್ಟು ಸ್ವಲ್ಪ ಕ್ಷಮಿಸಿ ಅಂತ ಕೇಳ್ಕೊತೀನಿ ನಾನು. ವಿಡಿಯೋನ ಸ್ವಲ್ಪ ಕ್ಲಿಯರಾಗಿ ಬಂದಿಲ್ಲ, ಸ್ವಲ್ಪ ಆಕಿ ಕ್ಯಾಮ್ರಾ ಫೋನ್ ಅಳಗ್ಯಾಡಿಸ್ಬಿಟ್ಟಾಳ. ನೋಡ್ತಾ ಇರ್ಬೋದು, ಎಷ್ಟು ಒಂದೊಂದು ನಿಮಿಷ ಏನಂತ ಟೈಲ್ಸ ತೋರ್ಸ್ಯಾಳ, ಒಂದೊಂದು ನಿಮಿಷ ಎಲ್ಲಿ ಹಿಡಿತಾಳೆ ಅಲ್ಲೇ ಹಿಡಿದ್ಬಿಟ್ಟಾಳ. ಇಲ್ಲಿ ನೋಡಿ, ಹಿಂಗೆ ಅಡ್ಡ ಹಿಡಿದ್ಬಿಟ್ಟು ಹಿಂಗೆ ಉದ್ದ ಹಿಡಿದು ಹಿಂಗೆ ಮಾಡ್ಯಾಳ ಫ್ರೆಂಡ್ಸ್. ಇದೇ ಮಹಾಲಿಂಗೇಶ್ವರ ಗುಡಿ ನೋಡಿ. ಮಹಾಲಿಂಗಪ್ಪ ದೇವರು ಇವರೇ. ಪವಾಡ ಅಂತೂ ಸಿಕ್ಕಾಪಟ್ಟೆ ಐತಿ ಫ್ರೆಂಡ್ಸ. ನನಗೆ ಅಷ್ಟೊಂದು ಡೀಪಾಗಿ ಗೊತ್ತಿಲ್ಲ. ನಮ್ಮ ಮನೆಯೊಳಗೆ ಯಾರಾದರೂ ಹಿರಿಯರು ಇರ್ತಾರಲ್ಲ, ಸೊ ಅವ್ರ ಕಡೆಲಿಂತ್ರನ ಹೋಗಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ನೆಕ್ಸ್ಟ್ ಜಾತ್ರೆ ಐತಲ್ಲ, ಸೊ ಅವಾಗ ಅವ್ರ ಕಡೆಲಿಂತ್ರ ಕೇಳಿಕೊಂಡು ನಿಮ್ಗೆ ಹೇಳ್ತೀನಿ. ಹಾಗೇನೆ ಸ್ವಲ್ಪ ಸುತ್ತ ಹಾಕಾಕತ್ತಿದ್ವಿ ಫ್ರೆಂಡ್ಸ್. ಇಲ್ಲಿ ಬಂದು ಅದೇನೋ ದೇವ್ರ ಜಟೋತ್ಸವ ಅಂತ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ಅಷ್ಟು ಅಲ್ಲಿನ ಪೂಜೆನ ಮಾಡ್ತಾರೆ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನಾವು ಯಾವಾಗಾದರೂ ಜಾತ್ರೆಗೆ ಅದು ಅಷ್ಟೇ ಹೋಗ್ತೇವೆ ಫ್ರೆಂಡ್ಸ. ಅಷ್ಟೊಂದು ಗೊತ್ತಿಲ್ಲ, ನನಗೆ ಗೊತ್ತಿದ್ದದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಾದರೂ ಮಹಾಲಿಂಗಪುರದವ್ರು ನೋಡಕತ್ತಿದ್ರಂದ್ರೆ ದಯವಿಟ್ಟು ನಾ ಹೇಳೋದ್ರೊಳಗೆ ಏನಾದರೂ ತಪ್ಪಿತ್ತಂದ್ರೆ ಕ್ಷಮೆ ಇರಲಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಬಂದು ಏನಂತಾರಲ್ಲ, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇದನ್ನು ಗುಡಿ ಆಗಿರ್ಬೋದು, ಇದೆಲ್ಲ ಇದ್ದು ಫ್ರೆಂಡ್ಸ. ಗದ್ದಿಗೆ ಆಗಿರ್ಬೋದು ನೋಡಿ ಇಲ್ಲಿ ಮಹಾಸ್ವಾಮಿಗಳದ್ದು ಗದ್ದಿಗೆ ಅಂತ. ಇಲ್ಲಿನ ಆಶೀರ್ವಾದ ತೊಗೊಂಡ್ವಿ. ತೊಗೊಂಡು ಮತ್ತೆ ಮುಂದೆ ಬಂದ್ವಿ. ಇಲ್ಲಿ ಒಂದು ಏನಂತಾರಲ್ಲ, ಇಲ್ಲಿನೂ ಪಾದ ಇದ್ದು ಫ್ರೆಂಡ್ಸ್. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಮುಂದೆ ಬಂದ್ರೆ ಅಲ್ಲಿ ಒಂದು ಏನು ಮಹಾಲಿಂಗೇಶ್ವರ ರಥನ ಇದನ್ನು ಮಾಡೋಕೆ ಒಂದು ಆನೆ ಇತ್ತಂತ. ಸೊ ಆನೆದು ಗುಡಿ ಕಟ್ಟ್ಯಾರ ಫ್ರೆಂಡ್ಸ್. ಅದು ಇದು ಆಗಾನ ನೋಡ್ತಾ ಇರ್ಬೋದು ಗಜಾನನ. ಇಲ್ಲಿನೂ ಆಶೀರ್ವಾದ ತೊಗೊಂಡ್ವಿ ಗಣಪತಿ ಆಶೀರ್ವಾದ ತೊಗೊಂಡು ಸುತ್ತ ಹಾಕ್ದ್ವಿ.
ಸುತ್ತ ಹಾಕಿ ನಮ್ಮ ಮನೆಯವರು ಅದು ಮುಂದಿದ್ರು ಫ್ರೆಂಡ್ಸ. ಇಲ್ಲಿ ಮುಂದೆ ಬಂದ್ರೆ ಇದು ಥರ್ಮಾಕೋಲಲ್ಲೇ ಗುಡಿ ಯಾವ ಥರ ಐತೆ ಅದನ್ನೆಲ್ಲ ಮಾಡ್ಯಾರ ಫ್ರೆಂಡ್ಸ. ಮಸ್ತಾಗಿ ಮಾಡಿದರು. ಅದನ್ನ ಸ್ವಲ್ಪ ನಾನು ಹೇಳಿದ್ದೆ. ಭಾರಿ ಅಂದ್ರೆ ಭಾರಿ. ಇನ್ನು ದೊಡ್ಡದಂದ್ರೆ ದೊಡ್ಡ ತೇರೈತಿ ಫ್ರೆಂಡ್ಸ್ ಅದು ಜಾತ್ರೆ ಒಳಗೆ. ನಾನು ಹೋದೆ ಅಂದ್ರೆ ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ನೋಡಿ ಎಷ್ಟು ಚಂದ ಮಾಡ್ಯಾರ ಅಂತ, ಮಸ್ತ್ ಮಾಡ್ಯಾರ ಫ್ರೆಂಡ್ಸ ಗುಡಿದು. ನೋಡಿ, ಮಹಾಲಿಂಗೇಶ್ವರ ಗುಡಿದು ಫ್ರೆಂಡ್ಸ್ ಇದು. ಹಾಗೆಯೇ ಇವೆಲ್ಲನೂ ಒಂದು 5 ನಿಮಿಷ ಕುಂತು ಇವಾಗ ಮನೆಗೆ ಹೋಗೋ ಸಮಯ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ನಾವು ಮನೆಗೆ ಕೂಡ ಹೊಂಟ್ವಿ. ನಮ್ಮ ಅಥರ್ವ ಕೆಳಗೆ ಬಿಡು, ನಾನು ನಡ್ಕೋತ ಬರ್ತೀನಿ ಅಂತ ಅನ್ನಕತ್ತಿದ್ನ. ಸೊ ಅವನಿಗೂ ಒಂದು 5 ನಿಮಿಷ ಕೆಳಗೆ ಬಿಟ್ಟು ನಾವು ಮನೆಗೆ ಹೊಂಟ್ವಿ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಮನೆಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಾನು ನಮ್ಮ ಅತ್ತೆಯವರು ವಾಕಿಂಗ್ ಅಂತ ಬಂದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ತಿರ್ಗಾಡಿಸ್ಕೊಂಬಂದ್ರೆ ಆಯಿತು ನನ್ನ ಮಕ್ಕಳಿಗೆ ಅಂತ ತಿರ್ಗಾಡ್ಸ್ಕೊಂಬರಕ್ಕಂತ ಬಂದ್ವಿ ಫ್ರೆಂಡ್ಸ್. ಅಡುಗೆ ಏನು ಮಾಡಿರಲಿಲ್ಲ ನಾವಲ್ಲಿ, ವಾರ ಮಾಡಿದ್ರೆ ಏನೋ ಒಗ್ಗರ್ಣೆ ಕೊಡಲ್ಲ ಅಂತ. ಸೊ ಹಾಗಾಗಿ ಊಟನ ಮಾಡಿಕೊಂಡು, ಅಂದ್ರೆ ಸಪ್ಪಗನ ಊಟನ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ವಾಕಿಂಗ್ ಅಂತ ಬಂದ್ವಿ. ಇದು ವ್ಯೂ ಅಂತೂ ಭಾಳ ಮಸ್ತ್ ಕಾಣಕತ್ತಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಗಿಡಗಳು, ಆಮೇಲೆ ಕಬ್ಬ, ಗೊಂಜಾಳ ಇದನ್ನೆಲ್ಲ ಇಲ್ಲಿ ವಾಕಿಂಗ್ ಮಾಡೋಕ್ಕೆಲ್ಲ ಜನ ಬರ್ತಾರಂತ. ಇವರೇ ನಮ್ಮ ಅತ್ತೆಯವರು. ಸೊ ಕುಂತಿದ್ರು ನೋಡಿ. ಹಾಗೇನೆ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ನಮ್ಮ ಆರು ಅಥರ್ವ ಆಟ ಆಡಕತ್ತಿದ್ರು ಫ್ರೆಂಡ್ಸ್. ಹಂಗೆ ಬರುವಾಗ ಒಂದು ಅರ್ಧ ತಾಸು ತಾಸು ವಾಕಿಂಗ್ ಮಾಡಿ ಬರುವಾಗ ದಾನಮ್ಮ ದೇವಿ ಗುಡಿ ಐತಿ ಅಲ್ಲಿ ಮಹಾಲಿಂಗೇಶ್ವರ, ಸಾರಿ, ಮಹಾಲಿಂಗಪುರ ಒಳಗೆ. ಅಲ್ಲಿನೂ ಆಶೀರ್ವಾದ ತೊಗೊಂಬಂದ್ವಿ ನಮ್ಮ ದಾನಮ್ಮ ದೇವಿದು. ನೋಡ್ತಾ ಇರ್ಬೋದು ಗುಡಿ. ಗುಡಿ ಸಣ್ಣದಿದ್ರೂ ಜಾಗ ಮಾತ್ರ ಭಾಳ ದೊಡ್ಡದೈತಿ ಫ್ರೆಂಡ್ಸ. ನೀವೆಲ್ಲರೂ ಆಶೀರ್ವಾದ ತಗೊಳ್ರಿ ನಮ್ಮ ದಾನಮ್ಮ ದೇವಿದು, ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವಿ. ಹಾಗೇನೆ ಹಿಂದೆ ಬಂದ್ರೆ ಸ್ವಲ್ಪ ಈ ದೇವಿ ಏನು ಗುಡಿ ಐತಲ್ಲ, ಗುಡಿ ಹಿಂದೆ ಬಾವಿ ಐತಿ ಫ್ರೆಂಡ್ಸ. ನಮ್ಮ ಅತ್ತೆಯವರು ಇಲ್ಲೇ ಕೂಡು, ಅಲ್ಲಿ ಕರಿಬೇವಿನ ಗಿಡ ಐತಿ ತೊಗೊಂಬರ್ತೀನಿ ಕರಿಬೇವನ್ನ ಅಂತ ಕಿತ್ಕೊಂಬರಕ್ಕೆ ಹೋದರು. ನಾನು ಅವ್ರನ್ನ ತೊಗೊಂಡು ಕುಂತಿದ್ದೆ. ಹಂಗೆ ಸ್ವಲ್ಪ ನಮಸ್ಕಾರ ಮಾಡಿ ಸುತ್ತೆಲ್ಲ ಹಾಕಿ ದೇವ್ರಿಗೆ ಸುತ್ತ ಹಾಕಿ ಕುಂತೇವಿ ಫ್ರೆಂಡ್ಸ್. ನೋಡಿ, ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಹಿಂದ್ಗಡೆ ಬಾವಿ ಐತಿ ದೇವ್ರ ಹಿಂದೆ ನೋಡಿ. ಅವಾಗಿಂದ ಹಳೆ ಕಾಲದ್ದು ಬಾವಿ. ಅಲ್ಲಿಂತ್ರನೇ ನೀರು ತೊಗೊಂಡು ಪೂಜೆ ಮಾಡ್ತಾರೆ ಅನ್ಸುತ್ತೆ, ನನಗೆ ಅಷ್ಟೊಂದು ಗೊತ್ತಿಲ್ಲ. ಇದು ಫೈನಲಿ ಗುಡಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ, ನೋಡಿ ನಾವು ಈಗ ಕುಂತೀವಿ. ನಮ್ಮ ಅತ್ತೆಯವ್ರ ಸಲಿಂದ ವೇಟ್ ಮಾಡತ್ತೀನಿ. ಅವ್ರು ಬಂದ್ರೆ ಇವಾಗ ಮನೆ ಕಡೆ ಹೋಗೋದು ಒಂದೇ ರೀ.
ನಮ್ಮ ಅತ್ತೆಯವ್ರು ನೋಡಿ ಫ್ರೆಂಡ್ಸ್, ಅಲ್ಲಿ ಹೋಗಿ ಎಲ್ಲಿ ಕರಿಬೇವು ಗಿಡ, ಜವಾರಿ ಕರಿಬೇವು ಗಿಡ ಅದಂತಂದರು, ಹರ್ಕೊಂಬರಕ್ಕೆ ಹೋಗ್ಯಾರ ಫ್ರೆಂಡ್ಸ್. Okay, bye.